ನಮಗೆ ತುಂಬಾ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮಗೆ ಲೋನ್ ಕಂಟಿನ್ಯೂ ಇರೋ ಗಾಡಿ ಮಹೇಂದ್ರ ಬೊಲೆರೋ ಪಿಕಪ್ ಗಾಡಿ ಮಾರಾಟಕ್ಕೆ ಬಂದ್ರೆ ನಮ್ಗೆ ಬೇಕಾಗಿದೆ ನಾವು ತಗೊಂತು ಅಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರೆ. ವಿಷಯ ಈ ಮಹೇಂದ್ರ ಬೊಲೆರೋ ಪಿಕಪ್ ಗಾಡಿ ಮಾರಾಟಕ್ಕೆ ಬಂದಿದೆ, ಹಾಗೆ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತೊಂದ್ರೆ ಲೋನ್ ಕಂಟಿನ್ಯೂ ಸಿಗುತ್ತೆ. ನೀವು ಆಲ್ ಗಾಡಿ ಕೇಳಿದ್ರೆ ನಡೀತಿ ಗಾಡಿ ತಗೊಂಡ್ರೆ ನಿಮ್ಗೆ ಲೋನ್ ಕಂಟಿನ್ಯೂ ಸಿಕ್ಬಿಡುತ್ತೆ. ನಮಸ್ಕಾರ ವೀಕ್ಷಕರೇ, N B N Kannada vehicle sale YouTube channel ನಿಮಗೆ ಆತ್ಮೀಯ ಸ್ವಾಗತ. ಹೌದು ಸರ್, ಈ ಮಹೇಂದ್ರ ಬೊಲೆರೋ ಪಿಕಪ್ ಗಾಡಿ ಮಾರಾಟಕ್ಕೆ ಬಂದಿದೆ, ಹಾಗೆ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತೊಂದ್ರೆ ಲೋನ್ ಕಂಟಿನ್ಯೂ ಸಿಗುತ್ತೆ. ಗಾಡಿ ಓನರ್ ನಿಮಗೆ ಲೋನ್ ಕಂಟಿನ್ಯೂ ಬಿಟ್ಬಿಡ್ತಾರೆ. ನೀವು ಆಲ್ ಕಡೆ ಕೇಳಿದ್ರೆ ನಡೀತಿ ಈ ಗಾಡಿ ತಗೊಂಡ್ರೆ ಸಾಕು, ನಿಮಗೆ ಲೋನ್ ಆಪ್ಷನ್ಸ್ ಇದೆ ಗಾಡಿಗೆ.
ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ಒಂದು N B N Kannada vehicle sale YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸರ್ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವ್ರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ. ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಆಗಿದೆ, ಪ್ರತಿಯೊಂದು ಚೆಕ್ ಮಾಡಿ. ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ನೀವು ಡೈರೆಕ್ಟ್ ಗಾಡಿ ಹತ್ರನೇ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ. ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಪ್ರತಿಯೊಂದು ನೀವು ಫೋಟೋಸ್, ವಿಡಿಯೋಸ್ ಮತ್ತೆ ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಾರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತಗೊಂಡೋಗಿ. ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ನಾವು ಜವಾಬ್ದಾರ ಆಗಿರಲ್ಲ. ಕರೆಕ್ಟ್ ಆಗಿ ನೀವೇ ಗಾಡಿ ಲೊಕೇಶನ್ ಹೋಗ್ಬಿಟ್ಟು ಒಬ್ಬ ಮೆಕ್ಯಾನಿಕ್ ಕರ್ಕೊಂಡು ಹೋಗಿ ಪ್ರತಿಯೊಂದು ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿಯೊಂದು ನೀಟಾಗಿ ಪ್ರೂಫ್ ಆಗಿ ಇಟ್ಕೊಂಡು ವ್ಯಾಪಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ಜವಾಬ್ದಾರಿ ನಾವಾಗಿರಲ್ಲ, ಪ್ರತಿಯೊಂದಕ್ಕೂ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ, ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಬರ್ದಿರ್ತೀವಿ, ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ನೋಡ್ಕೊಳ್ರಿ. ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ, ಗಾಡಿ ಇರುತ್ತೆ. ಬಟ್ ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ. ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು. ಬನ್ನಿ ವೀಕ್ಷಕರೇ, ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಮಹೇಂದ್ರ ಬೊಲೆರೋ ಪಿಕಪ್ ಗಾಡಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹ್ಞೂ ಸರ್.
ಸರ್, ಮಾಡಲ್ ಎಷ್ಟು ಗಾಡಿದು?
ಸರ್, ಎರಡು ಸಾವಿರದ ಇಪ್ಪತ್ತೆರಡು.
ಸರ್, ಎಷ್ಟನೇ ಓನರ್ ಗಾಡಿ?
ಫಸ್ಟ್ನೇ ಓನರ್ ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ತೊಂಬತ್ತು ಸಾವಿರ.
ಸರ್, ಟೈರಲ್ಲಿ ಎಸ್ಪೆಂಟ್ ಇದೆ?
ಈಗ ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಭಾಳ ಚೆನ್ನಾಗಿದೆ ಸರ್, ಅವ್ರು ಹೊಡೆದು ನೋಡಲಿ.
ಸರ್ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋಡ್ ಇದೆ, ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತಾರಾ ಕಂಟಿನ್ಯೂ ಕೊಡ್ತಾರೆ ಲೋನು?
ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್. ಹನ್ನೆರಡು ತಿ ಹನ್ನೆರಡು ಕಂತು ಇದ್ದಾವೆ ಅದರ.
ಹೌದ್ರಾ, ಕಂಟಿನ್ಯೂ ಬಿಟ್ಬಿಡ್ತೀರಾ?
ಕಂಟಿನ್ಯೂ ಬಿಡ್ತೀನಿ sir.
Sir, all over Karnataka customer ಎಲ್ಲಿಂದ ಬಂದ್ರೂ ಕಂಟಿನ್ಯೂ ಬಿಡ್ತೀರಾ, ನಿಮ್ಮ ಲೋಕಲ್ ಅಷ್ಟೇ ಬಿಡ್ತೀರಾ?
ಇಲ್ಲ ಸರ್, ಎಲ್ಲಿ ಬೇಕಾದ್ರೂ ಬರಲಿ, ಕಂಟಿನ್ಯೂ ಕೊಡ್ತೀನಿ ಗಾಡಿ.
ಹ್ಞೂ ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರ್ಯಾಚು ಮತ್ತು ರೀಪೇಂಟ್ ಏನಾಗಿದೆಯಾ?
ಏನು ರೀಪೇಂಟ್ ಏನಿಲ್ಲ ಸರ್. ಎಫ್ ಸಿ ಮಾಡಿಸಿದ್ವಿ ಅಷ್ಟೇ ಅವಾಗ.
ಹ್ಞೂ
ಏನೂ ಆಗಿಲ್ಲ ಗಾಡಿ, ಎಲ್ಲೆಲ್ಲಿ ಟಚ್ ಆಗಿಲ್ಲ ನಮ್ಮ ಗಾಡಿ.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ ಅದೇ ಬಾಡಿ ಏನು ನಾವು ವಿಡಿಯೋದಲ್ಲಿ ಕೊಟ್ಟಿದ್ದೀವಲ್ಲ, ಹ್ಞೂ ಅದು ಆ ಥರನೇ ಇದೆ ನೋಡಿ ಗಾಡಿ.
ಹ್ಞೂ ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನೇ ಕೇಸ್ ಇದೆ ಗಾಡಿ ಮೇಲೆ?
ಏ ಇಲ್ಲ ಇಲ್ಲ, ನಮ್ಮ ಗಾಡಿ ಮೇಲೆ ಯಾವ ಕೇಸುಗಳಿಲ್ಲ.
ಸರ್, ಎಲ್ಲಿ ಗಾಡಿ ಲೊಕೇಶನ್ನು?
ಚಿತ್ರದುರ್ಗ ಚ ಡಿಸ್ಟಿಕ್ಕು, ಮೊಳಕಾಲ್ಮೂರು ತಾಲೂಕು, ಮೊಗಲಹಳ್ಳಿ ಅಂತ.
ಹ್ಞೂ ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ಸರ್, ನಾವು ಓನರು ಓನರು ಓನರ್ ರಾಜೇಶ್ ಅಂತ.
ಸರ್, ನಿಮ್ಮ ಹೆಸರು? ಸರ್, ನಿಮ್ಮ ತಂದೆಯವ್ರ ಹೆಸರು?
Thippeswamy.
Direct R C owner ನೀವೇನೇ ಇವಾಗ?
ಹ್ಞೂ, ಡೈರೆಕ್ಟ್ ನಾನೇ R C owner.
Sir, next customer ಗಾಡಿ ತೊಗೊಂತಾರಲ್ಲ, ಅವ್ರಿಗೆ ಹೆಸರು ನೀವೇ ಮಾಡಿಸ್ಕೊಡ್ತಾರೆ, ಕಸ್ಟಮರ್ ಮಾಡಿಸ್ಕೋಬೇಕು ಅಗ್ರಿಮೆಂಟ್ ಟ್ರಾನ್ಸ್ಫರ್ ಎಲ್ಲ?
ಸರ್, ಅವ್ರು ಕುತ್ಕೊಂಡು ಮಾತಾಡೋಣ, ಅವ್ರು ಯಾವ ಥರ ಇದು ಮಾಡ್ತಾರೋ ಆ ಥರ ಮಾಡಿಕೊಡ್ತೀನಿ, ಅದೇನಿಲ್ಲ.
ಹ್ಞೂ ಸರ್, ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ಎಷ್ಟು ಕೊಡ್ಬೇಕು ನಿಮಗೆ ಕ್ಯಾಶ್ ಗಾಡಿ ತೊಗೊಂಡವರು?
ಸರ್, ನನಗೆ ಇವಾಗ ಐದು ಇಪ್ಪತ್ತು ಕೊಟ್ಬಿಟ್ರೆ ಲೋನ್ ಕಂಟಿನ್ಯೂ ಕೊಡ್ತೀನಿ.
ಐದು ಇಪ್ಪತ್ತು ಕೊಟ್ಟರೆ ನಿಮಗೆ ಲೋನ್ ಕಂಟಿನ್ಯೂ ಸಿಗುತ್ತೆ.
ಹ್ಞೂ, ಲೋನ್ ಕಂಟಿನ್ಯೂ ಕೊಡ್ತೀನಿ.
ಸರ್, ಎಷ್ಟಿದೆ ಲೋನ್ ಇನ್ನು ಗಾಡಿ ಮೇಲೆ?
ಒಂದು ಸರ್, ಹನ್ನೆರಡು ಕಂತಿದೆ ಗಾಡಿ.
ಎಷ್ಟು ಬಂತು ಒಂದು ಕಂತು ಅಮೌಂಟಿನ?
ಹದಿನೆಂಟು ಸಾವಿರದ ಎಂಟುನೂರು.
ಹನ್ನೆರಡು ಕಂತು ಇದೆ ಅವ್ರದ್ದು.
ಹ್ಞೂ.
ಬಟ್ ಆಲ್ಮೋಸ್ಟ್ ಅಲ್ಲಿ ಏನೋ ಲೋನ್ ಕಡಿಮೆ ಇದೆ, ಡೌನ್ ಪೇಮೆಂಟ್ ಜಾಸ್ತಿ ಇದೆ ಇವಾಗ.
ಡೌನ್ ಪೇಮೆಂಟ್ ಅಲ್ಲ ಸರ್, ಅಷ್ಟೇ ಇವಾಗ ನಾನು ಹೇಳಿದ್ನಲ್ಲ ಸರ್, ಅದೇ ಥರ.
ಹ್ಞೂ ಅದೇ ನಿಮಗೆ ಕೊಡೋದು ಜಾಸ್ತಿ ಇವಾಗ ಅಮೌಂಟ್, ನಿಮಗೆ ನಿಮಗೆ ಕೊಡೋದಕ್ಕಿಂತ ಲೋನ್ ಕಡಿಮೆ ಇದೆ ಅಮೌಂಟು.
ಹ್ಞೂ, ಕಮ್ಮಿ ಇದೆಯಲ್ಲ ಸರ್, ಅದೇ.
ಹಾಂ, ಅದೇ ಹೇಳ್ತಾ ಇರೋದು, ಲೋನ್ಗಿಂತ ನಿಮಗೆ ಹ್ಯಾಂಡ್ ಕ್ಯಾಶು ಜಾಸ್ತಿ ಕೊಡಬೇಕು.
ಹ್ಞೂ ಹ್ಞೂ ಸರ್, ಯಾಕಂದರೆ ಇವಾಗ ನಾನು ರಿಪ್ಲೈ ಅಮೌಂಟ್ ಕೇಳಿದೆ, ಏಳು ಲಕ್ಷ ಲೋನ್ ಹಾಕ್ಕೊಡ್ತೀವಿ ಅಂತ ಹೇಳಿದ್ರು.
ಓಕೆ.
ಗಾಡಿ ನನಗೆ ಬೇಡ, ಸ್ವಲ್ಪ ನಮಗೆ ಪ್ರೆಗ್ನೆಂಟ್ ಇದೆ ನಮ್ಮ ಮಿಸ್ಸಸ್ಸು, ಅದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಲೋನ್ ಕಂಟಿನ್ಯೂ ಕೊಟ್ಬಿಡ್ತೀನಿ ಗಾಡಿ.
ಹ್ಞೂ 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 ಸರ್, ಈಗ ಪೂರ್ತಿ ಲೋನ್ ಕ್ಲೋಸ್ ಮಾಡಿ ಎಚ್ ಪಿ ಕ್ಯಾನ್ಸಲ್ ಮಾಡಿ.
ಏನು ಬರ್ತಾರ ಅವ್ರು ಹೇಳಿದ್ರು ಸರ್, ನೀವು ಇದನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಏಳು ಲಕ್ಷ ಹಾಕ್ಕೊಡ್ತೀವಿ ಅಂತ ಮೊನ್ನೆ ಮಹೇಂದ್ರ ಮಹೇಂದ್ರ ಫೈನಾನ್ಸಲ್ಲಿ ಇರೋದು ಅದು ಅದು ಹೇಳಿದರು.
ಹ್ಞೂ ಓಕೆ ಓಕೆ
ನಾನು ಗಾಡಿ ಸದ್ಯಕ್ಕೆ ಅಂತ ಸುಮ್ಮನೆ ಇದ್ದೀನಿ.
ಸರ್, ಈಗ ಲೋನ್ ಕ್ಲೋಸ್ ಮಾಡಿ ಎಚ್ ಪಿ ಕ್ಯಾನ್ಸಲ್ ಮಾಡಿ ಸಿ ಸಿ ಕೊಡೋಕೆ ಏನಿದೆ ಹ್ಯಾಂಡ್ ಕ್ಯಾಶು ಫುಲ್ ಕ್ಯಾಶ್ಗೆ?
ಸರ್, ಲೋನ್ ಕಂಟಿನ್ಯೂ ಕೊಡ್ತೀನಿ. ಕ್ಯಾಶ್ ಅಂತಂತಂದರೆ ಅದು ಇದಾಗಲ್ಲ. ಲೋನ್ ಕಂಟಿನ್ಯೂ ಆದರೆ ಅವ್ರಿಗೂ ಅನುಕೂಲ, ಒಂದು ವರ್ಷ ಕಂತು ಕಟ್ಕೊಂತಾರೆ, ಆಮೇಲೆ ಗಾಡಿ ಅವ್ರ ಹೆಸ್ರಿಗೆ ಮಾಡ್ಸ್ಕೊಂತಾರೆ.
ಹೌದು, ಆ ಥರ ಮಾಡ್ತೀರಾ? ಲೋನ್ ಕಂಟಿನ್ಯೂ ಬಿಟ್ಬಿಡ್ತೀರಾ? ಆಲ್ ಓವರ್ ಕಡೆ ಕೆಲವು ಕಸ್ಟಮರ್ ಬಂದರೆ ಲೋನ್ ಕಂಟಿನ್ಯೂ ಬಿಡ್ತೀರಾ?
ಹ್ಞೂ ಹ್ಞೂ ಸರ್, ನಿಮ್ಮ ಕಡೆಯಿಂದ ಬಂದರೆ ನಮ್ಗೆ ಭಾರಿ ಅನುಕೂಲ ಅಂತ ನಾನು ಇದು ಮಾಡ್ಕೊಡ್ತೀನಿ.
ಸರ್, ಈಗ ಲೋನ್ ಕಂಟಿನ್ಯೂ ತೊಗೊಂಡು ನಾವು ನಿಮಗೆ ಫೈನಲಾಗಿ ಎಷ್ಟು ಕೊಡ್ಬೇಕು ಕ್ಯಾಶು ಗಾಡಿ ತೊಗೊಂಡವರು?
ಹೇಳಿದ್ನಲ್ಲ ಸರ್, ಐದು ಇಪ್ಪತ್ತು ಕೊಡ್ತಾರೆ ಅಂತಂದೇಳಿ. ಲಾಸ್ಟ್ ಫೈನಲ್ ಅಂದರೆ ನಾನು ಏಳು ಲಕ್ಷ ಅವ್ರು ಬೇಕಾದ್ರೆ ಕೇಳಿ ನೋಡಿ, ಎರಡು ಸಾವಿರದ ಇಪ್ಪತ್ತು ಏಳು ಲಕ್ಷ ಲೋನ್ ಹಾಕ್ತೀವಿ ಅಂತ ಹೇಳಿದರು ಮಹೇಂದ್ರ ಫೈನಾನ್ಸ್.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ನೀವೇ ಲೆಕ್ಕ ಹಾಕಿ, ಏಳು ಲಕ್ಷ ಅದು ಇದು ಮಾಡ್ಕೊಳ್ರಿ ಅಂದರೆ ನಾನೇನು ಅವ್ರಿಗೆ ಅಲ್ಲೇ ಮೂರು ಆರಾಮಾಗಿ ಗಾಡಿ ಒಂದು ವರ್ಷ ಕಂತು ಕಟ್ಕೊಂಡ್ರೆ ಗಾಡಿನೂ ಫ್ರೀ ಆಗುತ್ತಲ್ಲ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ತಿರುಗಿ ಮತ್ತೆ ಲೋನ್ ಹಾಕ್ಸ್ಕೊಂಡ್ರೆ ಕೈಗೆ ದುಡ್ಡೂ ಬರುತ್ತೆ.
ಓಕೆ ಸರ್. ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹಂಗೆ ಹೇಳಿದ್ದು.
ನಮ್ಮ ಒಂದು N B N Kannada vehicles YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿಕೊಡ್ರಿ.
ಹ್ಞೂ ಆಯ್ತು ಸರ್, ಸ್ವಲ್ಪ ಬೇಗ ನೋಡಿರಿ.
Okay okay thank you sir.
Okay sir, okay.
ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number seven eight two nine seven zero nine four seven one ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ಇಸ್ಬಿಟ್ಟು front back left side right side meter board tyre R C card ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದ್ಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು N B N Kannada vehicle sale YouTube channel ಮುಖಾಂತರ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ, ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ, ಸೇಲ್ ಮಾಡಿಸ್ಕೊಡ್ತೀವಿ. ಹಾಗೆ ನಿಮ್ದು ಯಾವುದೇ ರೀತಿಯ ಪ್ರಮೋಷನ್ ಇದ್ರೆ ಆ promotion photos, details, exact location ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿಬಿಟ್ಟು ಸಾಕು. ನಾವೇ ನಿಮಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು N B N Kannada vehicle sale YouTube channel ಹಾಗೆ ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ. ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು WhatsApp number seven eight two nine seven zero nine four seven one ಈ ನಂಬರ್ಗೆ ಯಾವುದೇ ರೀತಿ ಗಾಡಿ ಸೇಲ್ ಇದ್ರೆ, ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ, ಡೀಟೇಲ್ಸ್ ಕಳಿಸ್ಕೊಟ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು N B N Kannada vehicle sale YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಟ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.